S Narayan ವಿರುದ್ಧವೇ ದೂರು ಕೊಟ್ಟಿದ್ದಕ್ಕೆ ಬೀಗರಿಗೆ ಬೇಸರವಾಗಿದೆ. ಹತ್ತು ಹಲವು ಬಾರಿ ಮಾತುಕತೆ ಮಾಡಿದ್ರೂ ಕೂಡ ಪವಿತ್ರ ಬದಲಾಗಿಲ್ಲ. ಹೆತ್ತವರನ್ನ ಅವರನ್ನು ಕೂಡ ರೋಷಿಸಿ ಇದೀಗ ಈ ಒಂದು ಕಡೆ ಬೀಗರ ಮನೆಯವರನ್ನೂ ಕೂಡ ರೋಷಿಸ್ತಾ ಇದ್ದಾರೆ ಅಂತ ಹೇಳಿ ಬೇಸರವನ್ನ ಹೊರ ಹಾಕ್ತಾ ಇದ್ದಾರೆ ಇದೀಗ ಕುಟುಂಬಸ್ಥರು. s narayan ವಿರುದ್ಧವೇ ದೂರು ಕೊಟ್ಟಿದ್ದಕ್ಕೆ ಬೀಗರಿಗೆ ಬೇಸರವಾಗಿದೆ. ಹತ್ತು ಹಲವು ಬಾರಿ ಮಾತುಕತೆ ಮಾಡಿದ್ರೂ ಪವಿತ್ರ ಬದಲಾಗಿಲ್ಲ. ಹೆತ್ತವರನ್ನ ಹೇಳದೆ ಕೇಳದೆ ಮನೆಯಿಂದ ಹೊರ ಹೋಗ್ತಾ ಇದ್ರು ಪವಿತ್ರ. ಕೆಲವೊಮ್ಮೆ ಹೊರ ಹೋಗಿ ಮಧ್ಯರಾತ್ರಿ ಮನೆಗೆ ವಾಪಸ್ ಆಗ್ತಾ ಇದ್ರು ಪವಿತ್ರ. ಇದೀಗ ಬೀಗರ ವಿರುದ್ಧವೇ ದೂರು ದಾಖಲಿಸಿರೋ ಮಗಳ ವಿರುದ್ಧ ತಂದೆ ಕೆಂಡ ಕಾರ್ತಾ ಇದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಪವಿತ್ರ ತಂದೆ ಶಿವಕುಮಾರ್ ಎಕ್ಸ್ಕ್ಲೂಸಿವ್ ಆಗಿ ಮಾತುಗಳನ್ನಾಡಿದ್ದಾರೆ. ಮಗಳ ನಡೆ ಕುರಿತು ಭಾರೀ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಶಿವಕುಮಾರ್. ಮದ್ವೆ ಮಾಡ್ಕೊಡೋದು ಒಬ್ಬ ತಂದೆಯ ಕರ್ತವ್ಯ. ಮದುವೆ ಆದ್ಮೇಲೆ ಮಗಳಿಗೂ ತಂದೆಗೂ ಯಾವುದೇ ಸಂಬಂಧ ಇಲ್ಲ, ನನಗೂ ಮಗಳಿಗೂ ಸಂಬಂಧವೇ ಇಲ್ಲ ಅಂತ ಕಡ್ಡಿ ಮುರ್ದಂಗ್ ಹೇಳಿದ್ದಾರೆ ತಂದೆ ಶಿವಕುಮಾರ್ ಅವರು. ನಿಮಗೆ ಸ್ಪಷ್ಟನೆ ಬೇಕು ಅಂತಂದ್ರೆ ಆಕೆಯನ್ನೇ ಕೇಳ್ಕೊಳ್ಳಿ ಅಂತ ಹೇಳಿ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಶಿವಕುಮಾರ್ ಅವರು ಏನ್ ಹೇಳಿದ್ರು ನೋಡ್ತಾ ಹೋಗೋಣ.
ಗೊತ್ತಿಲ್ಲ.
ಹ್ಮ್.
ಇರೋ ತನಕ ಅಲ್ಲಿ ಇಲ್ಲಿ ನಾನು ನಾಳೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ, ನಾಡಿದ್ದು ವಿರೂಪಾಕ್ಷ ಟೆಂಪಲ್ಗೆ ಹೋಗ್ತಾ ಇದ್ದೀನಿ.
ಹ್ಮ್. ಹ್ಮ್.
ಈಗ ಏಜ್ ಆದ್ಮೇಲೆ ತಮಗೆಲ್ಲ ಗೊತ್ತಲ್ವಾ ತಾಯಿ?
ಸರ್, ಅದು ಗೊತ್ತಾಗುತ್ತೆ ಹೌದು, ಬಟ್ ಮಗಳ ಮೇಲೆ ಕಂಪ್ಲೇಂಟ್ ಮಾಡಿದ್ರಂತಲ್ಲ ಹಾಗಾಗಿ.
ಇಲ್ಲ ಇಲ್ಲ, ನಮಗೂ ಅವಳಿಗೂ ಸಂಬಂಧ ಇಲ್ಲ, ನಮ್ಮ ಮಗಳೇ ಅಲ್ಲ ಅವಳು, ನಮಗೂ ಅವಳಿಗೂ ಸಂಬಂಧ ಇಲ್ಲಮ್ಮ. ಏನಾರು ಬೇಕಾದ್ರೆ ಕೇಳಿ, ಈ ತರ ಇಂಥವ್ರು ಶಿವಕುಮಾರ್ ಅನ್ನೋರು ಫೋನ್ ಮಾಡಿದ್ದೆ, ಅವ್ರೇನಾರು ನಿಮಗೆ ಪಿಕ್ ಮಾಡಿದ್ರೆ, ಇಲ್ಲ ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ಏನಾರು ವಿಷಯ ಬೇಕಾದ್ರೆ ಅವ್ರನ್ನೇ ಕೇಳಿ ಅಂತ ಹೇಳೋದಂತ ಹೇಳ, ಆಯ್ತಾ?
ನನ್ ಹಾ. ಹ್ಮ್. ಹ್ಮ್. ಆ ನಾನ್ ನಾರ್ಮಲ್ ಆಗಿ ಕೇಳ್ತಾ ಇದೀನಿ ಸರ್. ನಾನು ಜರ್ನಲಿಸ್ಟ್ ಅನ್ನೋದನ್ನ ಬಿಟ್ಟು ನಾನ್ ನಾರ್ಮಲ್ ಆಗಿ.
ನನಗೆ ಅವಳ ಅವ್ರ ಬಗ್ಗೆ ಮಾಹಿತಿ ಬೇಕಾದ್ರೆ
ಹ್ಮ್.
ದಯಮಾಡಿ ಅವರನ್ನೇ ಕಾಂಟ್ಯಾಕ್ಟ್ ಮಾಡಿ ಅಥವಾ ಅವ್ರ ತಾಯಿಯನ್ನು ಕಾಂಟ್ಯಾಕ್ಟ್ ಮಾಡಿ.
ಸರ್, ಅವ್ರಿಗೆ ಫೋನ್ ಮಾಡಿದೆ ಪವಿತ್ರ ಅವ್ರಿಗೆ, ಪಿಕ್ ಮಾಡಿಲ್ಲ ಅವರು.
ಹಾ ನೋಡಿ, ಒಬ್ಬ ತಂದೆಯಾಗಿ ನನ್ನ ಕೆಲಸ ಏನ್ ಗೊತ್ತಾ?
ಹ್ಮ್
ಮದುವೆ ಮಾಡ್ಕೊಡೋದು.
ಹ್ಮ್
ನಿಮ್ಮ ಮನೆಯಲ್ಲೇ ಆಗ್ಲಿ, ನಮ್ಮ ಮನೆಯಲ್ಲೇ ಆಗ್ಲಿ, ಯಾರ ಮನೆಯಲ್ಲೇ ಆಗ್ಲಿ, ಮದುವೆ ಮಾಡ್ಕೊಡೋದು ತಂದೆಯ ಕರ್ತವ್ಯ.
ಹ್ಮ್ ಹೌದು.
ಮದುವೆ ಆದ್ಮೇಲೆ ತಂದೆಗೂ ಮಗಳಿಗೂ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ.
ಹ್ಮ್ ಹ್ಮ್
ಏನಾರು ಇದ್ರೆ ನನಗೂ ಗೊತ್ತಿಲ್ಲ ಅಮ್ಮ. ನಾನೀಗ at present in Hospet Hampi.
Okay.
ಅಲ್ಲಿ ನಮ್ಮ ಸ್ನೇಹಿತರ ಮನೆಗೆ ಬ ಬಂದಿದ್ದೀನಿ.
ಹ್ಮ್ ಹ್ಮ್
ನನಗೂ ಯಾರೋ ಫೋನ್ ಮಾಡಿ ಹೇಳಿದ್ರು, ಕೆಲವೊಂದು ಮಾಧ್ಯಮಗಳ ಪ್ರಕಾರ ನೋಡಿದೆ, ಏನ್ ನಡೀತೋ ಏನೋ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ದಯವಿಟ್ಟು ತಮಗೆ ಏನಾದ್ರು ಸಂದೇಶ ಬೇಕಾದ್ರೆ ಕಣ್
ಈ- ಏನಿಲ್ಲ ಸರ್, ನನಗೆ ಒಂದು ಸಣ್ಣ ಇನ್ಫಾರ್ಮೇಶನ್ ಬೇಕಿತ್ತು ಅಷ್ಟೇ. ಅಂದ್ರೆ ಏನಾದ್ರೂ ನೀವು ರಿಯಾಕ್ಟ್ ಮಾಡ್ತೀರಾ?
ಇಲ್ಲಮ್ಮ, ಆಕೆ ಆಕೆಗೂ ನಮಗೂ ತುಂಬಾ ದೂರದ ಸಂಬಂಧ.
ಹಾ. ಹ್ಮ್ ಹ್ಮ್
ಆಕೆಗೆ ಫೋನ್ ಮಾಡಿ ಅವ್ರ ಕೆಲಸ ಮುಗಿದ ಮೇಲೆ ಇಲ್ಲ ವಾಟ್ಸಾಪ್ ಮಾಡಿ ನನ್ನ ನಂಬರ್ಗೆ ಇಲ್ವೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಇರೋ ತನಕ ಅಲ್ಲಿ ಇಲ್ಲಿ ನಾನು ನಾಳೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ, ನಾಡಿದ್ದು ವಿರೂಪಾಕ್ಷ ಟೆಂಪಲ್ಗೆ ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್
ಈಗ ಏಜ್ ಆದ್ಮೇಲೆ ತಮಗೆಲ್ಲ ಗೊತ್ತಲ್ವಾ ತಾಯಿ?
ಸರ್, ಅದು ಗೊತ್ತಾಗುತ್ತೆ ಹೌದು, ಬಟ್ ಮಗಳ ಮೇಲೆ ಕಂಪ್ಲೇಂಟ್ ಮಾಡಿದ್ರಂತಲ್ಲ, ಹಾಗಾಗಿ.
ಇಲ್ಲ ಇಲ್ಲ, ನಮಗೂ ಅವಳಿಗೂ ಸಂಬಂಧ ಇಲ್ಲ. ನಮ್ಮ ಮಗಳೇ ಅಲ್ಲ ಅವಳು, ನಮಗೂ ಅವಳಿಗೂ ಸಂಬಂಧ ಇಲ್ಲಮ್ಮ. ಏನಾರು ಬೇಕಾದ್ರೆ ಕೇಳಿ.
ನನ್ ಹಾ.
ಈ ತರ ಇಂಥವ್ರು ಶಿವಕುಮಾರ್ ಅನ್ನೋರು ಫೋನ್ ಮಾಡಿದ್ದೆ, ಅವ್ರೇನಾರು ನಿಮಗೆ ಪಿಕ್ ಮಾಡಿದ್ರೆ, ಇಲ್ಲ ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ಏನಾರು ವಿಷಯ ಬೇಕಾದ್ರೆ ಅವ್ರನ್ನೇ ಕೇಳಿ ಅಂತ ಹೇಳೋದಂತ ಹೇಳ, ಆಯ್ತಾ?
ಹ್ಮ್ ಹ್ಮ್ ಆ ನಾನು ನಾರ್ಮಲ್ ಆಗಿ ಕೇಳ್ತಾ ಇದೀನಿ ಸರ್. ನಾನು ಜರ್ನಲಿಸ್ಟ್ ಅನ್ನೋದನ್ನ ಬಿಟ್ಟು ನಾನ್ ನಾರ್ಮಲ್ ಆಗಿ.
ನನಗೆ ಅವಳ ಅವ್ರ ಬಗ್ಗೆ ಮಾಹಿತಿ ಬೇಕಾದ್ರೆ
ಹ್ಮ್
ದಯಮಾಡಿ ಅವರನ್ನೇ ಕಾಂಟ್ಯಾಕ್ಟ್ ಮಾಡಿ ಅಥವಾ ಅವ್ರ ತಾಯಿಯನ್ನು ಕಾಂಟ್ಯಾಕ್ಟ್ ಮಾಡಿ.
ಆ ಸರ್, ಅವ್ರಿಗೆ ಫೋನ್ ಮಾಡಿದೆ ಪವಿತ್ರ ಅವ್ರಿಗೆ, ಪಿಕ್ ಮಾಡಿಲ್ಲ ಅವರು.
ಹಾ ನೋಡಿ, ಒಬ್ಬ ತಂದೆಯಾಗಿ ನನ್ನ ಕೆಲಸ ಏನ್ ಗೊತ್ತಾ?
ಹ್ಮ್
ಮದುವೆ ಮಾಡ್ಕೊಡೋದು.
ಹ್ಮ್
ನಿಮ್ಮ ಮನೆಯಲ್ಲೇ ಆಗ್ಲಿ, ನಮ್ಮ ಮನೆಯಲ್ಲೇ ಆಗ್ಲಿ, ಯಾರ ಮನೆಯಲ್ಲೇ ಆಗ್ಲಿ, ಮದುವೆ ಮಾಡ್ಕೊಡೋದು ತಂದೆಯ ಕರ್ತವ್ಯ.
ಹ್ಮ್ ಹೌದು.
ಮದುವೆ ಆದ್ಮೇಲೆ ತಂದೆಗೂ ಮಗಳಿಗೂ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ.
ಹ್ಮ್ ಹ್ಮ್
ಏನಾರು ಇದ್ರೆ ನನಗೂ ಗೊತ್ತಿಲ್ಲ ಅಮ್ಮ. ನಾನೀಗ at present in Hospet Hampi.
Okay.
ಅಲ್ಲಿ ನಮ್ಮ ಸ್ನೇಹಿತರ ಮನೆಗೆ ಬ ಬಂದಿದ್ದೀನಿ.
ಹ್ಮ್ ಹ್ಮ್
ನನಗೂ ಯಾರೋ ಫೋನ್ ಮಾಡಿ ಹೇಳಿದ್ರು, ಕೆಲವೊಂದು ಮಾಧ್ಯಮಗಳ ಪ್ರಕಾರ ನೋಡಿದೆ, ಏನ್ ನಡೀತೋ ಏನೋ ನನಗೆ.
ಹ್ಮ್.